ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good. ಇವತ್ತಿನ ಈ ಎಪಿಸೋಡಲ್ಲಿ ನಮ್ಮ ಕನ್ನಡ ವ್ಯಾಕರಣ ಸೀರೀಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮುಂಚೆನೇ ಹೇಳಿರೋ ಹಾಗೆ ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ತನಕ ಕನ್ನಡ ವ್ಯಾಕರಣವನ್ನು ಕವರ್ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆಲ್ರೆಡಿ ಎಂಟನೇ ತರಗತಿಯ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ಇಂಪಾರ್ಟೆಂಟ್ ಕನ್ನಡ ವ್ಯಾಕರಣ ಕವರ್ ಆಗಿದೆ. ನೀವೇನಾದರೂ ಇನ್ನೂ ಅದನ್ನು ನೋಡಿಲ್ಲ ಅಂದರೆ ಕನ್ನಡ ವ್ಯಾಕರಣ ಪ್ಲೇಲಿಸ್ಟ್ಗೆ ಹೋಗಿ ನೋಡಬಹುದು. ಇವಾಗ ಸದ್ಯಕ್ಕೆ ನಾವು ಒಂಬತ್ತನೇ ತರಗತಿಯ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಕೂಡ ಮೊದಲ ನಾಲ್ಕು ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣ ಕಂಪ್ಲೀಟ್ ಕವರ್ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖವಾಗಿ ನಾವು ಐದನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣದ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಆ್ಯಸ್ ಯೂಶುವಲ್ ಮೊದಲು ನಾವು ಪದಗಳ ಅರ್ಥದ ಬಗ್ಗೆ ನೋಡ್ತಾ ಹೋಗೋಣ, ಯಾಕಂದರೆ ಅದು ಕೂಡ ನಮಗೆ ಇಂಪಾರ್ಟೆಂಟ್ ಆಗ್ತದೆ. ಈ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ಪದಗಳೇನು ಅಷ್ಟೇನು ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಲ್ಲ, ಯಾಕಂದರೆ ಅತ್ಯಂತ ಸರಳವಾಗಿರ್ತಕ್ಕಂಥದ್ದು. ಮೊದಲ ಪದ ಮಾತ್ರ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಯಾವುದಪ್ಪ ಅದು? ಕಿಸುರು. ಕಿಸುರು ಅಂತಕ್ಕಂಥ ಪದದ ಅರ್ಥ ಕೆಂಪು ಬಣ್ಣ, ರೆಡ್ ಕಲರ್. ಓಕೆ, ಸೊ ಮುಂಚೆ ಯಾವಾಗಲೂ ನೀವು ಕೇಳಿಲ್ಲ ಅನ್ಕೊತೀನಿ ಇದನ್ನು. ಕಿಸುರು ಅಂದರೆ ರೆಡ್ ಅಂತ ಕರೀತಾರೆ ಅಂತ ಹೇಳಿ. ಸೊ ನೆನಪಿಟ್ಕೊಳ್ಳಿ, ಕಿಸುರು ಅಂದರೆ ಕೆಂಪು ಬಣ್ಣ. ನಂತರ ಬರ್ತಕ್ಕಂಥದ್ದು ಕೊಪ್ಪರಿಗೆ. ಇದು ಗೊತ್ತಿರ್ತಕ್ಕಂಥದ್ದೇ, ಅಗಲವಾದ ಬಾಯಿ ಉಳ್ಳ ಲೋಹದ ಪಾತ್ರೆ ಅಂತ ಅರ್ಥ ಬರ್ತದೆ ಕೊಪ್ಪರಿಗೆ ಅಂದರೆ. ನೆಕ್ಸ್ಟ್ ಪದ ಗಾವುಂಡ. ಗಾವುಂಡ ಅಂದರೆ ಗ್ರಾಮದ ಮುಖ್ಯಸ್ಥ. ಸೊ ಈ ಗಾವುಂಡ ಅಂತಕ್ಕಂಥ ಪದವನ್ನು ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕಂತ ಸಮಯದಲ್ಲಿ ಹಲವಾರು ಬಾರಿ ಕೇಳಿರ್ತೀವಿ. ಓಕೆ, ಸೊ ಯಾವುದೇ ಒಂದು ಮನೆತನ ಆಗಿರಲಿ, ಕದಂಬ ಮನೆತನ ಆಗಿರಲಿ, ಮೈಸೂರು ಒಡೆಯರ ಮನೆತನ ಆಗಿರಲಿ, ಅವರೆಲ್ಲರ ಬಗ್ಗೆ ಅಧ್ಯಯನ ಮಾಡಬೇಕಾದ ಸಮಯದಲ್ಲಿ ಆಡಳಿತದ ಬಗ್ಗೆ ಕೂಡ ನೋಡ್ತಾ ಇರ್ತೀವಿ ಅಲ್ವಾ? ಸೊ ಈ ಆಡಳಿತದ ಬಗ್ಗೆ ತಿಳಿದುಕೊಳ್ತಕ್ಕಂಥ ಸಮಯದಲ್ಲಿ ಈ ಗ್ರಾಮದ ಮುಖ್ಯಸ್ಥರ ಬಗ್ಗೆ ಕೂಡ ನಾವು ಅಧ್ಯಯನ ಮಾಡ್ತಾ ಇರ್ತೀವಿ. ಆವಾಗ ಈ ಪದಕ್ಕೆ ಇರ್ತೀವಿ ನಾವು, ರೈಟ್? ಗಾವುಂಡ. ಸೊ ಗಾವುಂಡ ಅಂದರೆ ಗ್ರಾಮದ ಒಂದು ಮುಖ್ಯಸ್ಥರಿಗೆ. ಸೊ ಕಂಪ್ಲೀಟ್ ಆ ಗ್ರಾಮದಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ ವ್ಯಕ್ತಿ ಇವರಾಗಿರ್ತಾರ. ನೆಕ್ಸ್ಟ್ ಪದ ಚೈತ್ರ ಯಾತ್ರೆ. ಚೈತ್ರ ಯಾತ್ರೆ ಅಂದರೆ ವಿಜಯ ಯಾತ್ರೆ, ಅಂದರೆ ವಿನ್ನಿಂಗ್ ಮೂಮೆಂಟ್ ಅಂತ. ಓಕೆ, ಗೆದ್ದಿರ್ತಕ್ಕಂಥ ಒಂದು ಸಂತೋಷ ಚೈತ್ರ ಯಾತ್ರೆ ಅಂತ ಹೇಳಿದರೆ. ದೈವದವರು ಅಂತಂದರೆ ಊರಿನ ಹಿರಿಯರು ಅಥವಾ ಕುಲದ ಹಿರಿಯರು. ಓಕೆ, ಮುಂದಿನ ಪದ ಪಿತ್ರಾರ್ಜಿತ. ಏನು ಪಿತ್ರಾರ್ಜಿತ ಅಂದರೆ? ತಂದೆಯ ಆಸ್ತಿ. ಓಕೆ, ನಮ್ಮ ಹಿರಿಯರು ತಮ್ಮ ಆಸ್ತಿಯನ್ನು ತಮ್ಮ ಮೊಮ್ಮಕ್ಕಳಿಗೆ ಅಥವಾ ನೆಕ್ಸ್ಟ್ ಜನ್ರೇಷನ್ಗೆ ಏನು ಬಿಟ್ಟು ಹೋಗ್ತಾರಲ್ಲ, ಅದು ಪಿತ್ರಾರ್ಜಿತ ಅಂತಂದರೆ. ಓಕೆ, ತಂದೆಯ ಆಸ್ತಿ ಅಥವಾ ವಂಶದ ಪೂರ್ವಿಕರು ಆರ್ಜಿಸಿದ ಸಂಪತ್ತು, ತಾವು ಗಳಿಸಿರ್ತಕ್ಕಂಥ ಸಂಪತ್ತನ್ನು ತಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ತಕ್ಕಂಥದ್ದು. ಪೂರ್ವಿಕರು ಅಂದರೆ ವಂಶದ ಹಿಂದಿನ ವ್ಯಕ್ತಿ ಅಥವಾ ಪೂರ್ವಜರು. ಇವಾಗ ನಾನಿದ್ದೀನಿ, ಓಕೆ, ಆಮೇಲೆ ಇದರ ಮೇಲೆ ಯಾರು ಬರ್ತಾರ? ನಮ್ಮ ತಂದೆ ಬರ್ತಾರೆ. ಅದರ ಮೇಲೆ ಅವ್ರ ತಂದೆ ಅಂದರೆ ಅಜ್ಜ ಬರ್ತಾರೆ. ಸೊ ಈ ರೀತಿಯಾಗಿ ನಾನು ಅಂತ ನೋಡಿದಾಗ ನನ್ನ ಪೂರ್ವಿಕರು ಹಿಂದ್ಗಡೆ ಬಂದಿರತಕ್ಕಂಥವ್ರೆಲ್ಲರೂ, ತಂದೆ, ಅಜ್ಜ, ಅವರಪ್ಪ, ಅವರಪ್ಪ. ಸೊ ಪೂರ್ವಿಕರು ಅಂದರೆ ವಂಶದ ಹಿಂದಿನ ವ್ಯಕ್ತಿ ಅಥವಾ ಪೂರ್ವಜರು. ಮುಂದಿನ ಪದ ಪ್ರವರ್ಧಮಾನ. ಪ್ರವರ್ಧಮಾನ ಅಂದರೆ ಏನು? ಅಭಿವೃದ್ಧಿ ಹೊಂದುವುದು, ಅಂದರೆ ಡೆವಲಪ್ಮೆಂಟ್ ಆಗುವುದು.
ಪ್ರವರ್ಧಮಾನ ಅಂದರೆ ಡೆವಲಪ್ಮೆಂಟ್, ಬೆಳವಣಿಗೆ ಆಗ್ತಕ್ಕಂಥದ್ದಕ್ಕೆ ನಾವು ಪ್ರಮರ್ ಪ್ರವರ್ಧಮಾನ ಅಂತೇಳಿ ಕರಿತೀವಿ. ಕೊನೆಯದಾಗಿ ಬರ್ತಕ್ಕಂಥ ಪದ ಮುಂಡಾಸು. ಈ ಮುಂಡಾಸು ಅಂತಕ್ಕಂಥ ಪದವನ್ನು ನಮ್ಮ ಪ್ರೀವಿಯಸ್ ಪಾಠದಲ್ಲಿ ಕೂಡ ನಾವು ಅರ್ಥ ಮಾಡ್ಕೊಂಡಿದ್ವಿ. ರುಮಾಲು ಅಥವಾ ತಲೆಯುಡುಗೆಗೆ ಮುಂಡಾಸು ಅಂತೇಳಿ ಕರೀತಾರಂತ. ಹೋಪ್ ನಿಮಗೆ ನೆನಪಿದೆ ಅಂತ ಅನ್ಕೊಂತೀನಿ. ಇವನ್ ಇಮೇಜ್ ಕೂಡ ಕೊಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ಅವಾಗ ನಾನು. ಮುಂಡಾಸು ಅಂದರೆ ತಲೆಯುಡುಗೆ, ಓಕೆನಾ? ನೆಕ್ಸ್ಟ್ ಇದಾದ ನಂತರ ಆ್ಯಸ್ ಯೂಸ್ವಲ್ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೋಡೋಣ. ನೆಕ್ಸ್ಟ್ ಹೆಡ್ಡಿಂಗ್ ಅನುನಾಸಿಕ ಸಂಧಿ. ಇಲ್ಲಿ ತನಕ ಎಲ್ಲ ಸಂಧಿಗಳ ಬಗ್ಗೆ ಕವರ್ ಮಾಡಿದ್ದೀವಿ, ಉಳಿದಿರೋದು ಇದು ಒಂದೇ ಮಾತ್ರ. ಒಂದನೇ ಪಾಠದಿಂದ ನಾಲ್ಕನೇ ಪಾಠದ ಹಿಂದಗಡೆ ಉಳಿದಿರೋ ಎಲ್ಲ ಸಂಧಿಗಳನ್ನು ನಾವು ಕವರ್ ಮಾಡಿದ್ದೀವಿ, ರೈಟ್? ಲೋಪಸಂಧಿ, ಆಗಮ, ಆದೇಶ, ಸವರ್ಣ ದೀರ್ಘ ಸಂಧಿ, ಕ್ರಿಯೆ ಎಲ್ಲವನ್ನು ಕೂಡ ಕವರ್ ಮಾಡಿದ್ದೀವಿ. ಇದೊಂದು ಮಾತ್ರ ಇದೆ ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿಯನ್ನು ಯಾವ ರೀತಿ ನೆನಪಿಟ್ಟು ಹೋಗ್ಬೇಕಪ್ಪ, ಏನಿದ್ರೆ ಟ್ರಿಕ್? ಈ ಸಂಧಿಗಳಲ್ಲಿ ಅತ್ಯಂತ ಸರಳವಾಗಿರ್ತಕ್ಕಂಥ ಸಂಧಿ ಅಂದರೆ ನಾವು ಅನುನಾಸಿಕ ಅಂತ ಅನ್ಬೋದು. ಎಕ್ಸಾಮಲ್ಲಿ ಕೂಡ ಇದನ್ನು ಕೇಳೋದು ತುಂಬಾ ಕಡಿಮೆ, ಯಾಕಂದರೆ ಈಸಿಲಿ ಐಡೆಂಟಿಫೈ ಮಾಡ್ಬೋದು ಈ ಒಂದು ಸಂಧಿಯನ್ನು ಕೊಟ್ಟರೆ. ಹೆಂಗೆ ಕೊಟ್ಟಿರ್ತಕ್ಕಂಥ ಪದಗಳನ್ನು ಹೇಳಬೇಕಾದಂಥ ಸಮಯದಲ್ಲಿ ನಾವು ಮೂಗಿನ ಬಳಕೆಯನ್ನು ಮಾಡಿಕೊಳ್ಳುತ್ತೇವೆ. This is very important. ಮೂಗಿನ ಸಹಾಯದಿಂದ ಪದಗಳನ್ನು ಹೇಳ್ತಾ ಇದ್ದರೆ ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಹೇಳ್ತೀವಿ. ವಾಂಗ್ಮಯ, ಸನ್ಮಾನ, ಅಲ್ಲಿ ಏನು ಬರ್ತಾ ಇದೆ ನಮಗೆ? ಅನುನಾಸಿಕಗಳು ಕಾಣಸಿಗ್ತಾ ಇದ್ದಾವೆ. ಅನುನಾಸಿಕ ಅಂದ್ರೆ ಏನು? ಮೂಗಿನಿಂದ, ಮೂಗನ್ನು ಬಳಕೆ ಮಾಡಿಕೊಂಡು ಹೇಳ್ತಕ್ಕಂಥ ಅಕ್ಷರಗಳು. ಯಾವಿದಾವೆ ಮೂಗಿನಿಂದ ಬಳಕೆ ಮಾಡ್ತಕ್ಕಂಥ ಅಕ್ಷರಗಳು? ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಇವು ಮೂಗಿನ ಸಹಾಯದಿಂದ ಬಳಕೆ ಮಾಡ್ತಕ್ಕಂಥದ್ದು. ನ್ಯ, ನ್ಯ, ನ, ನ, ಮ. ಓಕೆ, ಕ ಕ ಗ ಗ ನ್ಯ, ಚ ಚ ಜ ಜ ಣ್ಯ, ಟ ಟ ಡ ಡ ನ. ಓಕೆ, ಕೊನೆಯದಾಗಿ ಏನು ಬರ್ತಾವಲ್ಲ, ಐದನೇ ವರ್ಗದಲ್ಲಿರ್ತಕ್ಕಂಥ ಎಲ್ಲವೂ ಏನಾಗಿರ್ತಾವ ಅಂದರೆ ಅನುನಾಸಿಕಗಳಾಗಿರ್ತಾವ ಮೂಗಿನ ಸಹಾಯದಿಂದ. ಇವನ್ ಅವರು ಕೂಡ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಅನುನಾಸಿಕ ಅಕ್ಷರಗಳಾದ ನ್ಯ, ನ್ಯ, ನ, ನ, ಮಗಳು ಆದೇಶವಾಗಿ ಬರುವ ಸಂಧಿಯೇ ಅನುನಾಸಿಕ ಸಂಧಿ, ರೈಟ್? ಈ ಪದಗಳನ್ನು ನಾವು without taking use of the nose ಹೇಳೋಕ್ಕಾಗತ್ತಾ? ಈ ಯಾವುದೇ ಪದಗಳನ್ನು ಮೂಗಿನ ಸಹಾಯ ಇರಲಾರ್ದೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಕಂಪಲ್ಸರಿ ಮೂಗು ಬಳಕೆ ಮಾಡಲೇಬೇಕು, ಅಂದಾಗ ಮಾತ್ರ ನಾವು ಅದನ್ನು ಕರೆಕ್ಟಾಗಿ ಅಥವಾ ಪ್ರಾಪರಾಗಿ ಪ್ರೊನೌನ್ಸ್ ಮಾಡೋಕ್ಕಾಗ್ತದೆ. ಓಕೆ, ಸೊ ಅದಕ್ಕೋಸ್ಕರ ಎಕ್ಸಾಮಲ್ಲಿ ಪ್ರಶ್ನೆ ಏನಾದರೂ ಇದ್ರ ಮೇಲೆ ಬಂದಿದೇನಾ ಅಂತ ಕ್ಲಾರಿಫೈ ಮಾಡ್ಕೋಬೇಕಂದ್ರೆ ಜಸ್ಟ್ ಒಂದು ಸರ್ತಿ ಪ್ರೊನೌನ್ಸ್ ಮಾಡಿ, ಉಚ್ಚಾರ ಮಾಡಿ ನೋಡಿ. ಉಚ್ಚಾರ ಮಾಡಿದ ಸಮಯದಲ್ಲಿ ಮೂಗಿನ ಬಳಕೆ ಆಗ್ತಾ ಇತ್ತಂದರೆ ಅದು ಅನುನಾಸಿಕ. ಇವಾಗ ಎಕ್ಸಾಂಪಲ್ ಏನು ಕೊಟ್ಟಿದ್ದಾರೆ ಅವರು? ವಾಂಗ್ಮಯ ಅಂತ ಕೊಟ್ಟಿದ್ದಾರೆ. ವಾಂಗ್ಮಯ, ವಾಕ್ ಪ್ಲಸ್ ಮಯ. ಪೂರ್ವ ಪದದಲ್ಲಿ ಕ ಕಾರ ಬರ್ತದ, ಮಯ ಅನ್ನತಕ್ಕಂಥದ್ರಲ್ಲಿ ಅಂದರೆ ಉತ್ತರ ಪದದಲ್ಲಿ ಮ ಮತ್ತು ಅ ಅಕ್ಷರಗಳು ಕೂಡಿಕೊಂಡು ಮ ಅಂತ ಆಗಿದೆ. ಸೊ ಸಂಧಿ ಆದಾಗ ಏನಾಗ್ತದ? ಕ ಅನ್ನೋದು ರಿಪ್ಲೇಸ್ ಆಗಿ ನ್ಯ ಆಗ್ತದ. ಇನ್ನೊಂದು ಅರ್ಥ ಮಾಡ್ಕೋಬೇಕು ನೀವು, ಇದಕ್ಕಿಂತ ಮುಂದೆ ಮುಂಚೆ ನಾವು ಯಾವ ಸಂಧಿಯನ್ನು ಅಧ್ಯಯನ ಮಾಡಿದ್ದೀವಿ? ಜಸ್ತ್ವ ಸಂಧಿಯನ್ನು ಅಧ್ಯಯನ ಮಾಡಿದ್ದೀವಿ. ಅಲ್ಲೇನಾಗ್ತಾ ಇತ್ತು? ವರ್ಗದ ಮೊದಲ ಅಕ್ಷರಗಳಿಗೆ ಮೂರನೇ ವರ್ಗದ ಅಕ್ಷರಗಳು ಬರ್ತಾ ಇದ್ವು. ಫಾರ್ ಎಕ್ಸಾಂಪಲ್ ಕ, ಖ, ಘ, ಗ, ನ್ಯ. ಇನ್ನೊಂದು ಎಕ್ಸಾಂಪಲ್ ನೋಡೋಣ ಇಲ್ಲಿ. ಚ, ಚ, ಜ ಜ ನ್ಯ. ಸೊ ಈ ರೀತಿ ಅಲ್ಲೇನಾಗ್ತಾ ಇತ್ತು, ವರ್ಗದ ಪ್ರಥಮಾಕ್ಷರಗಳಿಗೆ ಅಲ್ಲಿ ಮೂರನೇ ವರ್ಗದ ಅಕ್ಷರಗಳು ಬರ್ತಾ ಇತ್ತು. ಕ ಇದ್ದಲ್ಲಿ ಗ ಬರ್ತಾ ಇತ್ತು, ಚ ಇದ್ದಲ್ಲಿ ಜ ಬರ್ತಾ ಇತ್ತು. ಹೋಪ್ ನಿಮಗೆ ನೆನಪಿದೆ ಅಂತ ಅನ್ಕೊಂತೀನಿ. ಇದು ಅದರ ಎಕ್ಸ್ಟೆನ್ಷನ್, ಅದರ ಮುಂದುವರಿದ ಭಾಗ ಅಂತ ಅನ್ಕೋಬಹುದು ನೀವು. ಯಾಕೆ ಇಲ್ಲೇನಾಗ್ತದ, ಗ ಬರಲ್ಲ, ಕ ಇದ್ದಲ್ಲಿ ನ್ಯ ಬರ್ತದ, ಚ ಇದ್ದಲ್ಲಿ ನ್ಯ ಬರ್ತದ. ಫಾರ್ ಎಕ್ಸಾಂಪಲ್ ತ ಇತ್ತಂದ್ರೆ ಏನಾಗುತ್ತೆ ಸರ್ ಆಗಿದ್ರೆ, let me right, ತ ಥ ದ ಧ ನ. ಅಲ್ಲೇನಾಗ್ತದ, ತ ಇತ್ತಂದ್ರೆ ಅದು ನ ಆಗಿ ಬದಲಾಗ್ತದ. ವರ್ಗದ ಒಂದನೇ ಅಕ್ಷರಗಳಿಗೆ ಅದೇ ವರ್ಗದ ಐದನೇ ಅಕ್ಷರಗಳು ಪರವಾಗಿ ಬರ್ತಕ್ಕಂಥದ್ದಕ್ಕೆ ನಾವು ಅನುನಾಸಿಕ ಸಂಧಿ ಅಂತೇಳಿ ಕರಿತೀವಿ. ಇಲ್ಲಿ ಬಂದಿದೆಯಾ? Let me check. ಕ ಅನ್ನೋದು ಮೊದಲ ಅಕ್ಷರ, ಅದಕ್ಕೆ ಏನಾಗಬೇಕು, ಐದನೇ ಅಕ್ಷರ ನ್ಯ ಬರಬೇಕು. ಎಸ್ ಬಂದಿದೆ. ಸೊ ಅನುನಾಸಿಕ ಸಂಧಿ ಅಲ್ವಾ, ತುಂಬ ಸಿಂಪಲ್ ಆಗಿದೆ ಅಲ್ಲ. ಸೊ ಇಷ್ಟೇ. ಸೊ ಅವ್ರ ಕೆಳಗಡೆ ಕೆಲವಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ. ಏನಂತ ಬರೆದಿದ್ದಾರೆ ಇಲ್ಲಿ ಅವರು. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಆಗಿರ್ತಕ್ಕಂಥ ಕ ಕಾರಕ್ಕೆ ಆದಿಯಲ್ಲಿರುವ ಮಕಾರ ಪರವಾಗಿ ಸಂಧಿಯಾದಾಗ ಕ ಕಾರದ ಬದಲಾಗಿ ಅದೇ ವರ್ಗದ ನ್ಯಕಾರ ಆದೇಶವಾಗಿ ಬರುತ್ತದೆ. ಸೊ ಈ ರೀತಿ ಓದಿ ನೀವು ಕನ್ಫ್ಯೂಷನ್ ಮಾಡೋದಕ್ಕಿಂತ ನಾನು ಏನು ಹೇಳಿದ್ದೀನಿ ಅಷ್ಟು ಮಾಡ್ಕೊಂಬಿಡಿ. ಅಲ್ಲಿ ಕ ಅಂದರೆ ಮೊದಲ ಅಕ್ಷರ, ಅದಕ್ಕೆ ಅದರ ವರ್ಗದ ಐದನೇ ಅಕ್ಷರ ಬಂದಿದೆ ಅಂತ ಚೆಕ್ ಮಾಡ್ಕೋಬೇಕು ಅಷ್ಟೇ. ನಾನು ಹೇಳಿದ್ದು ಅದೇ, ಅವ್ರು ಹೇಳಿದ್ದು ಅದೇ. ಬಟ್ ಈ ರೀತಿ ಎಲ್ಲ ಪರವಾಗಿದೆ, ಕಾರವಾಗಿದೆ, nothing to worry about all those things. So ಇಷ್ಟು ಮೈಂಡಲ್ಲಿ ಕ್ಲಿಯರ್ ಮಾಡ್ಕೊಂಡ್ರೆ ನಿಮಗೆ ಮೋರ್ ದೆನ್ ಸಫಿಷಿಯೆಂಟ್. ಮೂಗಿನ ಸಹಾಯದಿಂದ ಬರಬೇಕು ಮೊದಲೇ ಟ್ರಿಕ್. ಎರಡನೇದೇನಪ್ಪ, ವರ್ಗದ ಪ್ರಥಮ ಅಕ್ಷರಗಳಿಗೆ ಅದೇ ವರ್ಗದ ಐದನೇ ಅಕ್ಷರಗಳು ಬರಬೇಕು. That is more than sufficient. Next ಅದರ ಡೆಫಿನೇಷನ್ ಅಥವಾ ಸೂತ್ರವನ್ನು ಕೊಟ್ಟಿದ್ದಾರೆ, ನೀವು ನೋಡ್ಕೋಬಹುದು, ಅಥವಾ if you want you can take a screenshot of it also. I will directly go to the example. ಸಂಧಿಯ ಒಂದು ಎಕ್ಸಾಂಪಲ್ಸ್ಗಳನ್ನು ನೋಡ್ತಾ ಹೋಗೋಣ. ವಾಂಗ್ಮಯ, ಓಕೆ, ಷಣ್ಮುಖ, ಸನ್ಮಾನ, ಈ ಮೂರು ಅನ್ನೋರು ಏನಂತ ಹೇಳ್ತಾ ಇದ್ದಾರೆ, ಅನುನಾಸಿಕ ಸಂಧಿ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಯಾವ ರೀತಿ ಬಿಡಿಸಿ ಬರೆದ್ರೆ ಗೊತ್ತಾಗ್ತದೆ ಇದು ಅನುನಾಸಿಕ ಸಂಧಿ ಹೌದು ಅಲ್ಲ ಅಂತ ಹೇಳಿ. ಮೊದಲಿಗೆ ನಾವು ಸನ್ಮಾನ ತೆಗೆದುಕೊಳ್ಳೋಣ. ಇಲ್ಲಿ ಏನಾಗ್ತದೆ, ಸತ್ ಪ್ಲಸ್ ಮಾನ, ಸನ್ಮಾನ. ಮೊದಲೇ ಟ್ರಿಕ್ ಏನು, ಮೂಗಿನ ಸಹಾಯದಿಂದ ಹೇಳಬೇಕಂತ ಅನ್ಕೊಂಡಿದ್ದೆ ನಾನು, ರೈಟ್? ಎಸ್, ಡೆಫಿನೆಟ್ಲಿ ಮಾನ ಮೂಗಿನ ಬಳಕೆ ಆಗ್ತಾ ಇದೆ. ನಮ್ಮ ಮೊದಲೇ ಟ್ರಿಕ್ ಸ್ಯಾಟಿಸ್ಫೈ ಆಯಿತು, ಇದು ಅನುನಾಸಿಕ ಸಂಧಿ. ಓಕೆ, ಇಲ್ಲ ಸರ್ ನಾವು ಇನ್ನೂ ವೆರಿಫೈ ಮಾಡ್ತೀವಿ, ವರ್ಗದ ಮೊದಲ ಅಕ್ಷರಗಳಿಗೆ ಐದನೇ ಅಕ್ಷರ ಏನಾದರೂ ಬಂದಿದೆಯಾ ಅಂತ ನೋಡಬೇಕು ಪೂರ್ವ ಪದದಲ್ಲಿ ಅಂತ ಹೇಳಿದ್ರಿ. I will check that also. Okay, you can verify that. ಪೂರ್ವ ಪದದಲ್ಲಿ ಏನು ಕಾಣ್ತಾ ಇದೆ, ತ ಕಾಣ್ತಾ ಇದೆ. ಓಕೆ, let me write. ತ ಇದ್ದುದು ಏನಾಗಿ ಬದಲಾಗಬೇಕಂತ ಇದೆ ನಮಗೆ, ಐದನೇ ವರ್ಗದ ಅಕ್ಷರ ಯಾವ್ದು ಬರ್ತದೆ ಇಲ್ಲಿ, ತ ತ the the ನ, ನ ಅನ್ನೋದು ಅನುನಾಸಿಕ. ಓಕೆ, ನ ಬರ್ಬೇಕಂತ ಇದೆ. ನ ಏನಾದರೂ ಬಂದಿದೆಯಾ ಪದದಲ್ಲಿ? ಸನ್ಮಾನ. ಎಸ್ ಸರ್, ಬಂದಿದೆ. Okay, second method is also clear. So we can clearly say ಸನ್ಮಾನ is an example for ಅನುನಾಸಿಕ ಸಂಧಿ ಅಲ್ವಾ?
ಮುಂದಿನ ಪದಕ್ಕೆ ಹೋಗೋಣ. ಏನು ಕೊಟ್ಟಿದ್ದೀವಿ ಮುಂದಿನ ಪದ ನಾವು? ಷಣ್ಮುಖ. ಷಣ್ಮುಖ ಯಾವ ರೀತಿ ಬಿಡಿಸಿ ಬರಿಬೋದು? This is also simple. Shut plus ಮುಖ. ಏನಂತ ಓದ್ತಾ ಇದ್ದೀವಿ? ಷಣ್ಮುಖ. ಮೂಗಿನ ಬಳಕೆ ಆಗ್ತಾ ಇದೆ ನ ಅಂತಕ್ಕಂಥದ್ದನ್ನು ಉಚ್ಚಾರ ಮಾಡೋ ಸಮಯದಲ್ಲಿ. ಸೊ ಕಣ್ಣು ಮುಚ್ಕೊಂಡು ಹೇಳ್ಬೋದು ನಾವು ಷಣ್ಮುಖ ಅನ್ನೋದು ಅನುನಾಸಿಕ ಅಂತೇಳಿ. Okay, that's fine. ನಾವು ಇನ್ನೊಂದು ಕಂಡೀಷನ್ ಕೂಡ ಚೆಕ್ ಮಾಡ್ತೀವಿ ಅಂತ ಹೇಳ್ತೀರಾ? ಓಕೆ, ಮಾಡೋಣ. ಇಲ್ಲೇನಾತ? ಪೂರ್ವ ಪದದಲ್ಲಿ ಷಟ್ ಅಂತ ಇದೆ, ಉತ್ತರ ಪದದಲ್ಲಿ ಮುಖ ಅಂತ ಇದೆ. ಪೂರ್ವ ಪದದ ಕೊನೆಗೆ ಏನು ಬಂದಿದೆ? ಟ ಅಂತಕ್ಕಂಥ ವ್ಯಂಜನ ಬಂದಿದೆ. ಟ ಅಂತ ಬಂದರೆ ಅನುನಾಸಿಕ ಸಂಧಿಯಲ್ಲಿ ಏನಾಗಿ ಬದಲಾಗಬೇಕು? ಟದ ಐದನೇ ವರ್ಗದ ಅಕ್ಷರ ಏನು ಬರಬೇಕು? ನ ಬರಬೇಕು. ಟ ಟ ಡ ಡ ನ. ನ ಬಂದಿದೆಯಾ ನಮ್ಮ ಪದದಲ್ಲಿ? ಎಸ್, ಷಣ್ಮುಖ. ಎಸ್ ಸರ್, ನ ಕಾಣ್ತಾ ಇದೆ. ಸೊ ಷಣ್ಮುಖ ಅನ್ನೋದು ಅನುನಾಸಿಕ ಸಂಧಿ. ಅರ್ಥ ಆಗ್ತಾ ಇದೆಯಲ್ಲ? ಜಸ್ಟ್ ಜಸ್ತ್ವ ಸಂಧಿಯ ಎಕ್ಸ್ಟೆನ್ಷನ್. ಎಕ್ಸ್ಟೆನ್ಷನ್ ಅಂದರೆ ಮುಂದುವರೆದ ಭಾಗ ಅಂತ ಅನ್ಕೋಬೇಕು ನೀವು. ಯಾಕಂತ ಗೊತ್ತಾಯ್ತಲ್ಲ, ಅಲ್ಲಿ ಕ ಇದ್ದಂಥ ಸಮಯದಲ್ಲಿ ಗ ಅದರ ಗ ಆಗಿ ಬದಲಾಗ್ತಾ ಇತ್ತು. ಇದು ಅದಕ್ಕಿಂತ ಸ್ವಲ್ಪ ಮುಂಚೆ ನಿ ಆಗಿ ಬದಲಾಗ್ತದೆ. ಇದು ಒಂದನೇ ಅಕ್ಷರ, ಇದು ಮೂರನೇ ಅಕ್ಷರ, ಇದು ವರ್ಗದ ಐದನೇ ಅಕ್ಷರಗಳು. Okay, just it is an extension for the ಜಸ್ತ್ವ ಸಂಧಿ. ಮುಂದಿನ ಪದಕ್ಕೆ ಹೋಗೋಣ. That is ವಾಂಗ್ಮಯ. This is also simple. ಯಾವ ರೀತಿ ಬಿಡಿಸಿ ಬರಿಬೋದು? ವಾಕ್ ಪ್ಲಸ್ ಮಯ. ಪೂರ್ವ ಪದದಲ್ಲಿ ವಾಕ್ ಕಕಾರ ಸಿಗ್ತಾ ಇದೆ. ಕಕಾರ ಯಾವುದರಿಂದ ಬದಲಾಗಬೇಕಂತ ಇದೆ ನಮಗೆ ರೂಲು? ನ್ಯದಿಂದ ಬದಲಾಗಬೇಕಂತ ಇದೆ. ಯಾಕಂದರೆ ವರ್ಗದ ಐದನೇ ಅಕ್ಷ ಅಕ್ಷರ ಅದೇ ಆಗಿರ್ತದೆ. ಸೊ ವಾಕ್ಮಯ ಅಂತ ನೋಡ್ತಾ ಹೋದರೆ ಇಲ್ಲಿ ಕಾಣ್ತಾ ಇದೆ ನ್ಯ ಅಂತಕ್ಕಂಥ ಅಕ್ಷರ. ಸೊ ಅದಕ್ಕೋಸ್ಕರ ಇದನ್ನು ನಾವೇನಂತೇಳಿ ಕರಿತೀವಿ? ಎಸ್, ಅನುನಾಸಿಕ ಸಂಧಿ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಅಮ್ಮಯ್ಯ. ಅಮ್ಮಯ್ಯ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರೆಯಬೇಕಪ್ಪ ಅಂದರೆ ನಾವು ಅಪ್ ಪ್ಲಸ್ ಮಯ. ಪೂರ್ವ ಪದದಲ್ಲಿ ಅಪ್ ಅಂತ ಸಿಗ್ತಾ ಇದೆ, ಅಂದರೆ ಪೂರ್ವ ಪದದ ಕೊನೆಯ ಅಕ್ಷರ ಏನು? ಪ. ಪ ಅಂತ ಬಂದರೆ ಪದ ಮುಂದ್ಗಡೆ ಅಂದರೆ ಕೊನೆಗೆ ಬರ್ತಕ್ಕಂಥ ಅನುನಾಸಿಕ ಯಾವುದು? ಪದ ಕಂಟಿನ್ಯೂಯೇಷನ್ ನೋಡ್ತಾ ಹೋದರೆ ಪ ಪ ಬ ಬ ಮ, ಐದನೇ ವರ್ಗದ ಅಕ್ಷರ that is ಮ. ಮ ಏನಾದರೂ ಬಂದಿದೆಯಾ ನಮಗೆ ಕೊಟ್ಟಿರ್ತಕ್ಕಂಥ ಪದದಲ್ಲಿ? That is ಅಮ್ಮಯ್ಯ ಅಂತಕ್ಕಂಥ ಪದದಲ್ಲಿ ಎಸ್, ಮ ಅಂತಕ್ಕಂಥದ್ದು ಕಾಣ್ತಾ ಇದೆ. ಅದಕ್ಕೋಸ್ಕರ ಇದು ಕೂಡ ಅನುನಾಸಿಕ ಸಂಧಿ. ಕ್ಲಿಯರ್ ಆಗ್ತಾ ಇದೆಯಲ್ಲ? ಇದೇ ಅಷ್ಟೊಂದು ಡಿಫಿಕಲ್ಟ್ ಆಗಿರ್ತಕ್ಕಂಥದ್ದಲ್ಲ, ತುಂಬಾ ಸಿಂಪಲ್ ಆಗಿರ್ತಕ್ಕಂಥದ್ದು. ಉಳಿದಿರೋ ಎಲ್ಲ ಎಕ್ಸಾಂಪಲ್ಸ್ಗಳನ್ನು ಕಂಪೇರ್ ಮಾಡಿದರೆ ಸಂಧಿಗಳಲ್ಲಿ this is quite simple what I feel. Okay, ಇನ್ನೊಂದು ಎಕ್ಸಾಂಪಲ್ ಕೊಡ ನಿಮಗೆ, ಜಗನ್ಮಾತಾ ಅಂತ ಕೊಡ್ತೀನಿ. ಓಕೆ, ಜಗನ್ಮಾತಾ ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು?
ಓಕೆ, ಜಗತ್ ಪ್ಲಸ್ ಮಾತಾ. ಪೂರ್ವಪದದ ಕೊನೆಯ ಅಕ್ಷರ that is ತ. ತ ಅಂತಕ್ಕಂಥದ್ದು ಏನಾಗಿ ಬದಲಾಗಬೇಕು? ನ ಆಗಿ ಬರಲಾ ಬದಲಾಗಬೇಕು. ತ ತ the the ನ, ನ ಆಗಿ ಬಂದಿದೆನಾ? ಎಸ್, ಜಗನ್ಮಾತ ನ ಆಗಿ ಬದಲಾಗಿದೆ ಸರ್, ಹೌದು. So Jaganmata is also example for ಅನುನಾಸಿಕ. ಸೊ ಈ ರೀತಿಯಾಗಿ ನೀವು ಅನುನಾಸಿಕ ಸಂಧಿಯನ್ನು ಐಡೆಂಟಿಫೈ ಮಾಡಬೇಕು. ಅದಾದ ನಂತರ ಮತ್ತೇನು ಕೊಟ್ಟಿದ್ದಾರೆ ನಮಗೆ ಈ ಒಂದು ಪಾಠದ ಹಿಂದ್ಗಡೆ ಅಂತ ನೋಡಿದರೆ ಸಮಾಸಗಳ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಮಾಸದಲ್ಲೂ ಪ್ರೀವಿಯಸ್ ಲೆಸನ್ಸ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲವನ್ನು ಕಲ್ತಿದ್ದೀವಿ, ಕೆಲವೊಂದಿಷ್ಟು ಮಾತ್ರ ಉಳಿದಿದೆ, ಕ್ರಿಯಾ ಸಮಾಸ ಉಳಿದಿದೆ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಈ ಒಂದು ಪಾಠದ ಹಿಂದ್ಗಡೆ ಕಲ್ತು ಬಿಡೋಣ. ಕ್ರಿಯಾ ಸಮಾಸ, ಕ್ರಿಯಾ ಸಮಾಸಕ್ಕೆ ಕೆಲವೊಂದಿಷ್ಟು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ಏನು? ಮನೆ ಕಟ್ಟಿದನು, ಮೈ ಮರೆತು, ಕೈ ವಿಡಿದು. ಈ ಮೂರು ಪದಗಳು ಅವ್ರು ಏನಂತಾರ? ಕ್ರಿಯಾ ಸಮಾಸ ಅಂತ ಹೇಳ್ತಾರೆ. ಹೆಸರಲ್ಲೇ ಇದ ಕ್ರಿಯಾ ಸಮಾಸ ಅಂದರೆ ಏನು? ಕ್ರಿಯೆಯು ನಡೆದಿರೋದನ್ನು ಸೂಚಿಸುವುದು. ಎಲ್ಲಿ ಕ್ರಿಯೆಯು ನಡೆದಿರೋದನ್ನು ಸೂಚಿಸ್ತದ? ಉತ್ತರ ಪದದಲ್ಲಿ ಕ್ರಿಯೆಯು ನಡೆದಿರೋದನ್ನು ಸೂಚಿಸ್ತದ. ಆ್ಯಸ್ ಅ ನೇಮ್ ಇಂಡಿಕೇಟ್, ಹೆಸರೇ ಹೇಳುವ ಹಾಗೆ ಪೂರ್ವ ಪದದಲ್ಲಿ ಯಾವಾಗಲೂ ಏನಿರ್ತದೆ ನಮಗೆ? ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರ್ತದ. ಜೊತೆಗೆ ಉತ್ತರ ಪದದಲ್ಲಿ ಕ್ರಿಯೆಯು ನಡೆದ ರೀತಿಯನ್ನು ತಿಳಿಸುತ್ತಾ ಇರುತ್ತದೆ. ಇದೇ ಒಂದು ಟ್ರಿಕ್ ಈ ಕ್ರಿಯಾ ಸಮಾಸ ಅಂತ ಬಂದರೆ. ಮೋಸ್ಟ್ ಆಫ್ the times ಪೂರ್ವ ಪದದಲ್ಲಿ ಯಾವಾಗಲೂ ದ್ವಿತೀಯ ವಿಭಕ್ತಿ ಪ್ರತ್ಯಯನ ಇರ್ತದೆ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂದರೆ ಯಾವುದು? ಅನ್ನು. ಓಕೆ, ವಿಭಕ್ತಿ ಪ್ರತ್ಯಯಗಳನ್ನ ಕಲ್ತಿದ್ದೀವಲ್ಲ ನಾವು. ದ್ವಿತೀಯ ಅನ್ನು, ಪ್ರಥಮ ಉ, ತೃತೀಯ ಇಂದ, ಚತುರ್ಥಿ ಗೆ ಕೆ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅಲ್ವಾ? ಸೊ ಹಲವಾರು ಕಲ್ತಿದ್ದೀವಿ. ಬಟ್ ಕ್ರಿಯಾ ಸಮಾಸ ಅಂತ ಬಂದಾಗ ಪೂರ್ವ ಪದದಲ್ಲಿ ಯಾವಾಗಲೂ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರ್ತದೆ ಅನ್ನೋದನ್ನು ನಾವು ನೆನಪಲ್ಲಿಟ್ಕೋಬೇಕು. ಓಕೆ ಸರ್, ಕೊಟ್ಟಿರ್ತಕ್ಕಂಥ ಪದಗಳನ್ನು ಬಿಡಿಸಿ ಬರೆಯಿರಿ, ನಮಗೆ ಮೋರ್ ಕ್ಲಿಯರ್ ಆಗುತ್ತೆ. Let me try that. ಮನೆ ಕಟ್ಟಿದನು, ಇದನ್ನು ಯಾವ ರೀತಿ ಬಿಡಿಸಿ ಬರೀತಾರೆ ಅಂದ್ರೆ ಮನೆಯನ್ನು ಪ್ಲಸ್ ಕಟ್ಟಿದನು ಎರಡು ಕೂಡಿಕೊಂಡ್ಬಿಟ್ಟು ಮನೆ ಕಟ್ಟಿದನು ಅಂತಾಗಿದ. ಮನೆಯನ್ನು ಅಂತಕ್ಕಂಥದ್ದೇನು? ಪೂರ್ವ ಪದ. ಕಟ್ಟಿದನು ಅಂತಕ್ಕಂಥದ್ದು ಉತ್ತರ ಪದ. ಸೊ ನಾನು ಮೊದಲೇ ಹೇಳಿರೋ ಹಂಗೆ ಪೂರ್ವ ಪದದಲ್ಲಿ ಏನಿರ್ತದೆ ಅಂತ ಹೇಳಿದ್ದೀನಿ, ಯಾವಾಗಲೂ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರ್ತದೆ ಅಂತ ಹೇಳಿದ್ದೀನಿ. ಎಸ್, ದ್ವಿತೀಯ ಇದೇನಾ? ದ್ವಿತೀಯ ಇಲ್ಲಿ ಮನೆಯನ್ನು ಅನ್ನು ಕಾಣ ಸಿಗ್ತಾ ಇದೆ. ಸೊ it is ದ್ವಿತೀಯ ವಿಭಕ್ತಿ ಪ್ರತ್ಯಯ. ಕ್ಲಿಯರ್ ಆಯಿತು. ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅದ ಸರ್, ನಾವು ಇದಕ್ಕೆ ಕ್ರಿಯಾ ಸಮಾಸ ಅಂತ ಮಾರ್ಕ್ ಮಾಡ್ತೀವಿ. ಓಕೆ, ಮಾಡ್ಕೊಳ್ಳಿ. Along with that if you'd like to check another thing, ಏನದು? ಉತ್ತರ ಪದದಲ್ಲಿ ಕ್ರಿಯೆ ಆಗಿದೆಯಾ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೋಬಹುದು. ಕಟ್ಟಿದನು, ಕಟ್ಟುವುದು ಕೂಡ ಒಂದು ಕ್ರಿಯೆ. ಸೊ ಉತ್ತರ ಪದದಲ್ಲಿ ಕ್ರಿಯೆ ಆಗಿದೆ ಅನ್ನೋದು ನಮಗೆ ಕಂಡು ಬರ್ತಾ ಇದೆ. ಸೊ ನಮಗೆ ಕಂಡೀಷನ್ ಸ್ಯಾಟಿಸ್ಫೈ ಆಯಿತು. ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ, ಹಾಗೆ ಉತ್ತರ ಪದದಲ್ಲಿ ಕ್ರಿಯೆ ನಡೆದಿರ್ತಕ್ಕಂಥದ್ದು. ಸೊ ಮನೆ ಕಟ್ಟಿದನು is an example ಕ್ರಿಯಾ ಸಮಾಸಕ್ಕೆ. ಅದೇ ರೀತಿಯಾಗಿ ಮೈ ಮರೆತು, ಮೈಯನ್ನು ಪ್ಲಸ್ ಮರೆತು, ದ್ವಿತೀಯ ವಿಭಕ್ತಿ ಪ್ರತ್ಯಯ ಇದೆಯಾ? ಮೈಯನ್ನು, ಮೈ ಎನ್ನು. ಸೊ ಇಲ್ಲಿ ಏನು ಸಿಗುತ್ತೆ ನಮಗೆ? ಎನ್ನು ಅಂತಕ್ಕಂಥದ್ದನ್ನು ಗಮನಿಸಿದಾಗ ನಮಗೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಸಿಗ್ತದೆ, ಅನ್ನು. ಸೊ ಇದು ಕೂಡ ಕ್ರಿಯಾ ಸಮಾಸ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಡೆಫಿನೇಷನ್, ಅದನ್ನೇ ಅವರು ಇಲ್ಲಿ. ಇಲ್ಲಿ ಪೂರ್ವಪದವು ನಾಮಪದವಾಗಿದ್ದು ದ್ವಿತೀಯ ವಿಭಕ್ತಿಯಿಂದ ಕೂಡಿರುತ್ತದೆ. ಪರಪದವು ಕ್ರಿಯಾಪದವಾಗಿದೆ. ಕೆಲವೊಮ್ಮೆ ಪೂರ್ವಪದವು ಬೇರೆ ವಿಭಕ್ತಿ ಪ್ರತ್ಯಯದಿಂದಲೂ ಕೂಡಿರೋದುಂಟು. ಅವ್ರೇನು ಹೇಳ್ತಾ ಇದ್ದಾರೆ, ಪೂರ್ವಪದ ಕೆಲವೊಂದು ಸರ್ತಿ ದ್ವಿತೀಯ ಅಂತಲ್ಲ, ಬೇರೆ ವಿಭಕ್ತಿ ಪ್ರತ್ಯಯಗಳಿಂದನೂ ಕೂಡಿರ್ಬೋದು ಅಂತ ಹೇಳ್ತಾರೆ. That is fine. Most of the time ninety to ninety five percent ಅಥವಾ ನೈಂಟಿ ನೈನ್ ಪರ್ಸೆಂಟ್ ನಿಮ್ಗೆ ಯಾವಾಗಲೂ ನಮ್ಗೇನು ಕೊಡ್ತಾರೆ ಎಕ್ಸಾಮಲ್ಲಿ ಅಂದ್ರೆ ಪೂರ್ವಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರೋದನ್ನೇ ಕೊಟ್ಟಿರ್ತಾರೆ. Very rare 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 expect ಮಾಡ್ಬೋದು ನಾವು ಅದನ್ನು ಹೊರತುಪಡಿಸಿ ಬೇರೆ ಇದ್ದಿರ್ತಕ್ಕಂಥದ್ದನ್ನು. ಜಸ್ಟ್ ನೀವು ಮಾಮೂಲಾಗಿ ನೆನಪಿಟ್ಕೊಳ್ಳಿ, ಪೂರ್ವಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಂದರೆ ಅದು ಕ್ರಿಯಾ ಸಮಾಸ ಅಂತ ಹೇಳಿ. That is more than sufficient. ಅದಕ್ಕೆ ಎಕ್ಸಾಂಪಲ್ಸ್ಗಳನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಮೈದಡವಿ, ಕಂದೆರೆ, ಬಟ್ಟೆದೋರು. ಓಕೆ, ಈ ಮೂರು ಪದಗಳನ್ನು ಅವ್ರು ಏನಂತ ಹೇಳ್ತಾರೆ? ಕ್ರಿಯಾ ಸಮಾಸ ಅಂತ ಹೇಳ್ತಾರೆ. ಯಾವ ರೀತಿ? Let us explain that part. ಮೊದಲೇ ಪದ ಮೈದಡವಿ ಅಂತ ಕೊಟ್ಟಿದ್ದಾರೆ. ಮೈದಡವಿ ಯಾವ ರೀತಿ ಬಿಡಿಸಿ ಬರಬಹುದು ಇದನ್ನು? ಮೈಯನ್ನು ಓಕೆ ಪ್ಲಸ್ ಅಡವಿ ಎರಡು ಕೂಡ್ಕೊಂಡ್ಬಿಟ್ಟು ಮೈದಡವಿ ಅಂತ ಆಯಿತು. ಪೂರ್ವ ಪದ ಏನಿದೆ? ಮೈಯನ್ನು. ಸೊ ನಮಗೆ ಅನ್ನು ಅಂತಕ್ಕಂಥ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರ್ತಾ ಇದೆ. ಸೊ ಇದು ಕೂಡ ಕ್ರಿಯಾ ಸಮಾಸಕ್ಕೆ ಎಕ್ಸಾಂಪಲ್. ನೆಕ್ಸ್ಟ್ ಹೋಗೋಣ, ಕಂದೆರೆ. ಇದನ್ನು ಯಾವ ರೀತಿ ಬಿಡಿಸಿ ಬರಿಬಹುದು? ಕಣ್ಣನ್ನು ಪ್ಲಸ್ ತೆರೆ. ಕಣ್ಣನ್ನು ಅಂತಕ್ಕಂಥದ್ದೇನು? ಪೂರ್ವಪದ. ಅಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಸಿಗ್ತಾ ಇದೆ, ಎಸ್ ಸಿಗ್ತಾ ಇದೆ. ಸೊ ಕಂದೆರೆ ಅನ್ನೋದು ಕೂಡ ಅನುನಾಸಿಕ ಸನ್ ನಮ್ಮದು ಯಾವುದಪ್ಪ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಇದನ್ನು ಯಾವ ರೀತಿ ಬಿಡಿಸಿ ಬರೆಯೋದು ಬಟ್ಟೆದೋರು? Let me know in the comment. ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಿಡಿಸಿ ಬರಿಬೋದು ಅಂತ. ಇವುಗಳನ್ನು ಹೊರತುಪಡಿಸಿ ಬೇರೆ ಎಕ್ಸಾಂಪಲ್ಸ್ಗಳನ್ನು ಕೂಡ ಕೊಡ್ತೀನಿ, ನಿಮಗೆ ಇನ್ನೂ ಕ್ಲಿಯರ್ ಆಗ್ತದೆ. ಫಾರ್ ಎಕ್ಸಾಂಪಲ್ ಮುಡಿಕಟ್ಟು. ಮುಡಿ ಕಟ್ಟು ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ಅಂದರೆ ಮುಡಿಯನ್ನು ಪ್ಲಸ್ ಕಟ್ಟು. ಕಟ್ಟುವುದು ಕ್ರಿಯೆ, ಹೌದು ಸರ್. ಮುಡಿಯನ್ನು ಅಂತಕ್ಕಂಥ ಪದದಲ್ಲಿ ಅನ್ನು ಅಂತಕ್ಕಂಥ ದ್ವಿತೀಯ ವಿಭಕ್ತಿ ಪ್ರತ್ಯಯ ಸಿಗ್ತಾ ಇದೆ, ಎಸ್ ಸಿಗ್ತಾ ಇದೆ. ಸೊ ಮುಡಿಕಟ್ಟು ಅನ್ನೋದು ನಮಗೆ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಅದನ್ನು ಹೊರತುಪಡಿಸಿ ಬೇರೆ ಎಕ್ಸಾಂಪಲ್ ಹೇಳಿ ಸರ್. ಓಕೆ, ನೀರುಣಿಸು. ನೀರುಣಿಸು ಯಾವ ರೀತಿ ಬಿಡಿಸಿ ಬರುವುದು ಇದನ್ನು? ನೀರನ್ನು ಪ್ಲಸ್ ಉಣಿಸು. ನೀರನ್ನು ಅನ್ನು ಸಿಕ್ತು, ನೀರುಣಿಸು ಕ್ರಿಯಾ ಸಮಾಸ. ಕ್ಲಿಯರ್ ಆಗ್ತಾ ಇದೆಯಲ್ಲ? ನೀವು ನೋಟಿಸ್ ಮಾಡಬೇಕಾಗಿರ್ತಕ್ಕಂಥದ್ದು ಒಂದೇ, ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬಂದಿದೆಯಾ ಇಲ್ವಾ ಅನ್ನೋದನ್ನು ನೋಟಿಸ್ ಮಾಡಬೇಕು. ಅಷ್ಟು ಬಂದರೆ ಮುಗೀತು. ಮತ್ತೊಂದು ಎಕ್ಸಾಂಪಲ್, ಕೈ ಮುಗಿ. ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು? ಕೈಯನ್ನು ಪ್ಲಸ್ ಮುಗಿ. ಪೂರ್ವ ಪದದಲ್ಲಿ ಅನ್ನು ಅಂತ ಸಿಗ್ತಾ ಇದೆ. ಓಕೆ, ಇದು ಕೂಡ ಕ್ರಿಯಾ ಸಮಾಸ. ಅರ್ಥ ಆಗ್ತಿದೆಯಲ್ಲ? ತಲೆದೂಗು.
ತಲೆ ದೂಗು. ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ಸರ್? ತಲೆದೂಗು, ತಲೆಯನ್ನು ಪ್ಲಸ್ ತೂಗು, ತಲೆಯನ್ನು ಪ್ಲಸ್ ತೂಗು. ತಲೆಯನ್ನು ಅನ್ನುವಂತಕ್ಕಂಥ ಸಿಗ್ತಾ ಇದೆ. ಓಕೆ, ದ್ವಿತೀಯ ವಿಭಕ್ತಿ ಪ್ರತ್ಯಯ, ಕ್ರಿಯಾ ಸಮಾಸ. ಅರ್ಥ ಆಗ್ತಿದೆಯಲ್ಲ? ಯಾವುದೇ ಎಕ್ಸಾಂಪಲನ್ನು ಬಿಡಿಸ್ಬೇಕಾದ್ರೂ ಇದನ್ನು ನೀವು ಗಮನದಲ್ಲಿ ಇಟ್ಕೊಂಡ್ರೆ ಈಸಿ ಆಗ್ತದ. Okay, this is all about ಕ್ರಿಯಾ ಸಮಾಸ. ಇದಾದ ನಂತರ ಕೊನೆಗೆ ಉಳಿದಿರ್ತಕ್ಕಂಥ ಒಂದೇ ಒಂದು ಸಮಾಸ, that is ಗಮಕ ಸಮಾಸ. ಏನಪ್ಪ ಗಮಕ ಸಮಾಸ ಅಂತಂದರೆ, ಇದು ಕೂಡ ತುಂಬ ಸಿಂಪಲ್ ಆಗಿರ್ತದೆ, ಐಡೆಂಟಿಫೈ ಮಾಡ್ಲಿಕ್ಕೆ ತುಂಬ ಸರಳ ಇದು. ಯಾಕಂದರೆ ಈ ರೀತಿ ಇರುತ್ತೆ ನೋಡಿ, ಇದು ಎಕ್ಸಾಂಪಲ್ ನೋಡಿ, ಆ ಮನೆ, ಈ ಮನುಷ್ಯ. ಇದನ್ನು ಗಮನಿಸಿದ ತಕ್ಷಣ ಗೊತ್ತಾಗ್ತಾ ಇದೆ ಸಮಥಿಂಗ್ ಡಿಫ್ರೆಂಟ್. ಈ ಅಂತ ಇದೆ ಒಂದು ಸಪ್ರೇಟ್ ಒಂದು ಅಕ್ಷರ, ಮನುಷ್ಯ ಅಂತ ಒಂದು ಸಪ್ರೇಟ್ ಅಕ್ಷರ. ಸೊ ಗಮಕ ಸಮಾಸದಲ್ಲಿ ಈ ರೀತಿಯಾಗಿರ್ತಕ್ಕಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಏನಿದೆ ಡೆಫಿನೇಷನ್? ಪೂರ್ವ ಪದ ಸರ್ವನಾಮ ಅಥವಾ ಕೃದಂತವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ನಾವು ಗಮಕ ಸಮಾಸ ಅಂತೇಳಿ ಕರಿತೀವಿ ಅಂತ ಹೇಳಿದ್ದಾರೆ. ಎಕ್ಸಾಂಪಲ್, ಆ ಮನೆ ಈ ಮನುಷ್ಯ ಅಂತ ಹೇಳ್ತಿದ್ದಾರೆ. ನೋಡೋಣ, ಪೂರ್ವ ಪದ ಅವ್ರು ಏನಂತ ಇದ್ದಾರೆ? ಸರ್ವನಾಮ ಅಥವಾ ಕೃದಂತ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಆ ಮನೆ ಅನ್ನೋದನ್ನು ಅದು ಪ್ಲಸ್ ಮನೆ ಅಂತ ಬಿಡಿಸಿ ಬರೆದಿದ್ದಾರೆ. ಅದು ಅಂತಕ್ಕಂಥದ್ದೇನು? ಸರ್ವನಾಮ. Yes, first we need to understand what is ಸರ್ವನಾಮ. ಏನಪ್ಪ ಸರ್ವನಾಮ ಅಂದರೆ? ನಾಮಪದದ ಬದಲಾಗಿ ಬಳಸ್ತಕ್ಕಂಥದ್ದಕ್ಕೆ ನಾವು ಸರ್ವನಾಮ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ನೀವು ಆಲ್ರೆಡಿ ಎಂಟನೇ ತರಗತಿಯ ಗ್ರಾಮರ್ ನಾನು ಹೇಳಿದ್ದನ್ನು ಕೇಳಿದ್ರಂದೇ ಗೊತ್ತಿರ್ತದೆ, but let me explain one more time. I will take an example. ರಾಮನು ಶಾಲೆಗೆ ಹೋದನು, ರಾಮನು ಶಾಲೆಯಿಂದ ಬಂದನು, ನಂತರ ರಾಮನು ಕ್ರಿಕೆಟ್ ಆಡಲಿಕ್ಕೆ ಗ್ರೌಂಡಿಗೆ ಹೋದನು. ಇಲ್ಲಿ ರಾಮ ಅಂತಕ್ಕಂಥ ಪದ ಎಷ್ಟು ಸರ್ತಿ ರಿಪೀಟ್ ಆಯಿತು? ಹಲವಾರು ಬಾರಿ ರಿಪೀಟ್ ಆಯಿತು. ಅದು ಕೇಳಲಿಕ್ಕೆ ನಮ್ಗೆ ಅಷ್ಟೊಂದು ಸರಿಯಾಗಿ ಅನಿಸ್ತಿಲ್ಲ. ಅದ್ರ ಬದಲು ಏನು ಮಾಡಬೇಕು ನಾವು? ರಾಮನನ್ನೇ ರೀಪ್ರೆಸೆಂಟ್ ಮಾಡಬೇಕು, ಬಟ್ ಬೇರೆ ಒಂದು ಪದಗಳನ್ನು ಬಳಕೆ ಮಾಡಿದರೆ ನಮ್ಮ ಕಿವಿಗೆ ಇಂಪು ಕೂಡ ಅನ್ನಿಸ್ಬೇಕು. ಅಂಥವಂದರೆ ಯಾವುದು? ಅವೇ ನಮ್ಮ ಸರ್ವನಾಮಗಳು. ಏನಪ್ಪ ಸರ್ವನಾಮಕ್ಕೆ ಎಕ್ಸಾಂಪಲ್? ನಾನು, ನಾವು, ಅವನು, ಅವಳು, ಇವೆಲ್ಲವೂ ಸರ್ವನಾಮಗಳು. ರಾಮನು ಶಾಲೆಗೆ ಹೋದನು, ನಂತರ ಅವನು ಶಾಲೆಯಿಂದ ಬಂದನು, ಅದರ ನಂತರ ಅವನು ಕ್ರಿಕೆಟ್ ಆಡಲು ಗ್ರೌಂಡಿಗೆ ಹೋದನು. ಇಲ್ಲಿ ರಾಮ ಅಂತಕ್ಕಂಥದ್ದನ್ನು ನಾವು ಅವನು ಅಂತಕ್ಕಂಥ ಒಂದು ಪದದಿಂದ ರೀಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಓಕೆ, ಆ ಅವನು ಅನ್ನೋದೇನದಲ್ಲ ಅದೇ ಒಂದು ಸರ್ವನಾಮ. ಅದೇ ರೀತಿಯಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಎಕ್ಸಾಂಪಲನ್ನು ಗಮನಿಸಿದಾಗ ಆ ಮನೆ ಅಂತಕ್ಕಂಥದ್ದನ್ನು ಅದು ಪ್ಲಸ್ ಮನೆ ಅಂತ ಬಿಡಿಸಿ ಬರೆದಿದ್ದಾರೆ. ಅದು ಅನ್ನೋದು ಪೂರ್ವ ಪದ, ಮನೆ ಅನ್ನೋದು ಉತ್ತರ ಪದ. ಏನು ಹೇಳ್ತಾ ಇದ್ದಾರೆ ಅವರು? ಉತ್ತರ ಪದ ಯಾವಾಗಲೂ ನಾಮಪದನೇ ಇರಬೇಕಂತ ಹೇಳ್ತಾ ಇದ್ದಾರೆ. ನಾಮಪದ ಇದೇನಾ? ಎಸ್, ಮನೆ ಅನ್ನೋದು ಒಂದು ನಾಮಪದಕ್ಕೆ best example. That is very much clear, no doubt in that. Next, ಅದು ಅಂತಕ್ಕಂಥದ್ದು ಸರ್ವನಾಮನ? ಎಸ್, ಅದು, ಇದು ಅಂದರೆ ಇವಾಗೆಲ್ಲ ಲ್ಯಾಪ್ಟಾಪ್ ಇದೆ, ಲ್ಯಾಪ್ಟಾಪ್ ಅಂತ ಹೇಳೋ ಬದಲಾಗಿ ಅದು ನನ್ನದು ಅಂತ ಹೇಳ್ಬೋದು. ಓಕೆ, ಅದು ಅಂತಕ್ಕಂಥದ್ದು ಆ ಒಂದು ಲ್ಯಾಪ್ಟಾಪನ್ನು ರೀಪ್ರೆಸೆಂಟ್ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಇದನ್ನು ಕೂಡ ನಾವು ಸರ್ವನಾಮ ಅಂತ ಹೇಳ್ಬೋದು. ಆ ಮನೆ ಅನ್ನೋದು ಗಮಕ ಸಮಾಸಕ್ಕೆ ಉದಾಹರಣೆ. ಅದೇ ರೀತಿಯಾಗಿ ಈ ಮನುಷ್ಯ, ಇದನ್ನು ಯಾವ ರೀತಿ ಬಿಡಿಸಿ ಬರೆದಿದ್ದಾರೆ ಅಂದರೆ ಇವನು ಪ್ಲಸ್ ಮನುಷ್ಯ.
ಇಲ್ಲಿ ಇವನು ಅಂತಕ್ಕಂಥದ್ದು ಪೂರ್ವಪದ, ಮನುಷ್ಯ ಅಂತಕ್ಕಂಥದ್ದು ಉತ್ತರ ಪದ. ಮನುಷ್ಯ ನಾಮಪದನ? ಎಸ್, ಮನುಷ್ಯ ಅನ್ನೋದು ನಾಮಪದ. ಕ್ಲಿಯರ್ ಆಯಿತು ನಮಗೆ ಎರಡನೇ ಕಂಡೀಷನ್ ಬಂತು. ಮೊದಲನೇ ಕಂಡೀಷನ್ ನೋಡೋಣ. ಮೊದಲನೇ ಕಂಡೀಷನ್ ಏನಿದೆ? ಸರ್ವನಾಮ ಅಥವಾ ಕೃದಂತ ಇರಬೇಕಂತ ಹೇಳಿದ್ದಾರೆ. ಇವನು ಅಂತಕ್ಕಂಥದ್ದು ಪೂರ್ವಪದ, ಇದು ಸರ್ವನಾಮನ? ಎಸ್, ಇವನು, ಅವನು, ಅವಳು, ಇವಳು, ಅದು, ಇದು ಎಲ್ಲವೂ ಸರ್ವನಾಮನೇ. ಸೊ ಇವನು ಅನ್ನೋದು ಸರ್ವನಾಮಕ್ಕೆ ಉದಾಹರಣೆ. ಈ ಎರಡು ಕೂಡ್ಕೊಂಡ್ಬಿಟ್ಟು ಈ ಮನುಷ್ಯ ಆಗಿದೆ, ಅದಕ್ಕೋಸ್ಕರ ಈ ಮನುಷ್ಯ ಅನ್ನೋದು ಗಮಕ ಸಮಾಸಕ್ಕೆ ಉದಾಹರಣೆ. ಅದೇ ರೀತಿಯಾಗಿ ಮತ್ತಷ್ಟು ಪದಗಳನ್ನು ಆ್ಯಸ್ ಎ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡಿ ಇಲ್ಲಿ ಆ ಹುಡುಗ, ಆ ಕಲ್ಲು, ಈ ಮುದುಕಿ, ಈ ಬೆಕ್ಕು, ಈ ಎಲ್ಲ ಪದಗಳನ್ನು ಅವ್ರು ಏನಂತ ಇದ್ದಾರೆ? ಗಮಕ ಸಮಾಸಕ್ಕೆ ಉದಾಹರಣೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವನ್ನ ಐಡೆಂಟಿಫೈ ಮಾಡೋಕ್ಕೂ ಕೂಡ ಈಸಿ ಅಲ್ಲ ನಿಮಗೆ. ಈ ರೀತಿ ಬಿಡಿಸಿ ಬಿಡಿಸಿ ಬರೀತಾರೆ ಇಲ್ಲಿ. ಈ ಬೆಕ್ಕು, ಈ ಅಂತಕ್ಕಂಥದ್ದು ಬೇರೆ, ಮುದುಕಿ ಅಂತಕ್ಕಂಥದ್ದು ಬೇರೆ, ಆ ಅಂತಕ್ಕಂಥದ್ದು ಬೇರೆ, ಕಲ್ಲು ಅಂತಕ್ಕಂಥದ್ದು ಬೇರೆ. ಇದು ಕೂಡ ನಿಮಗೆ ಈಸಿ ಆಯಿತು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಅಂತ ಅನ್ಕೊತೀನಿ. ಇಲ್ಲಿ ನೀವು ನೆನಪಿಟ್ಕೋಬೇಕಾಗಿರ್ತಕ್ಕಂಥ ಟ್ರಿಕ್ ಏನು? ಉತ್ತರ ಪದದಲ್ಲಿ ಆಲ್ವೇಸ್ ನಾಮಪದ ಇರ್ತದೆ, ಹಾಗೆ ಪೂರ್ವ ಪದದಲ್ಲಿ ಸರ್ವನಾಮ ಅಥವಾ ಕೃದಂತಗಳಿರ್ತಾವ. ಕೃದಂತ ಅಂದರೆ ಏನು, ಅದು ಯಾವ ರೀತಿ ವರ್ಕ್ ಆಗ್ತದೆ ಅನ್ನೋದೇನಾದರೂ ನಿಮ್ಗೆ ಮಾಹಿತಿ ಬೇಕಾಗಿತ್ತಂದರೆ ಕಂಪ್ಲೀಟ್ ಕನ್ನಡ ವ್ಯಾಕರಣ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಕೃದಂತ ಬಗ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವ ರೀತಿ ಅಂತ ಹೇಳಿ. ಗ್ರಾಮರಲ್ಲಿ ಕೃದಂತದ ಮಹತ್ವವೇನು, ಯಾವೆಲ್ಲ ಕೃದಂತದ ವಿಧಗಳಿದಾವೆ ಅನ್ನೋದನ್ನು ನೀವೇನಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಪ್ಲೇಲಿಸ್ಟಲ್ಲಿ ನೋಡ್ಬೋದು, ಕನ್ನಡ ವ್ಯಾಕರಣ ಅಂತ ಇರ್ತದೆ. ಸೊ ಇದಿಷ್ಟು ನಮ್ಮ ಈ ಒಂದು ಐದನೇ ಪಾಠದ ಹಿಂದ್ಗಡೆ ಇದ್ದಿರ್ತಕ್ಕಂಥ ಮಾಹಿತಿ. ಇಷ್ಟೊತ್ತು ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ, ಬಾಯ್.